ಸಂಸತ್ನಲ್ಲಿನ ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟಂತೆ ಸಂಸದ ಪ್ರತಾಪ್ ಸಿಂಹ ರಾಜೀನಾಮೆ ನೀಡಬೇಕು, ಕೂಡಲೇ ಅವರನ್ನ ಬಂಧಿಸಬೇಕು ಎಂದು ಒತ್ತಾಯಿಸಿ ಶಿವಮೊಗ್ಗದಲ್ಲಿ ಜಿಲ್ಲಾ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಮಹಾವೀರ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸಂಸದರ ವಿರುದ್ಧ ಘೋಷಣೆ ಹಾಕಿದ್ರು. ಸಂಸತ್ ಭವನದ ಘಟನೆಯನ್ನ ಖಂಡಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಸಂಸದ ಪ್ರತಾಪ್ ಸಿಂಹ ಅವರ ಭಾವಚಿತ್ರ ಹಿಡಿದು ತಮ್ಮ ಆಕ್ರೋಶವನ್ನ ಕಾಂಗ್ರೆಸ್ನವರು ಹೊರಹಾಕಿದ್ರು.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು.
ಸಂಸದ ಪ್ರತಾಪ್ ಸಿಂಹನಿಗೆ, ಉಗ್ರಗಾಮಿಗಳಿಗೆ ಆಶ್ರಯವಾಗುವ ಕೇಂದ್ರ ಸರ್ಕಾರಕ್ಕೆ ದೇಶವರೆಗೂ ಹೋರಾಟ, ದೇಶದ ಅರಾಜಕತೆಗೆ ಹಾಕಿದ ಬಿಜೆಪಿ ಸರ್ಕಾರಕ್ಕೆ, ಸಂಸತ್ ದಾಳಿಯನ್ನು ಖಂಡಿಸುವ ಗೂಂಡಾ ಅಮಿತ್ ಶಾನಿಗೆ, ದೇಶದ ಕಾನೂನನ್ನು ಕಾಪಾಡದ ಮೋದಿ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸುಳ್ಳು ಭರವಸೆಯ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ದೇಶ ಬಂಧಿಸಿ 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 ಬಂಧಿಸಿ
ಪ್ರತಾಪ್ ಸಿಂಹನಿಗೆ, ಸಂಸದ ಪ್ರತಾಪ್ ಸಿಂಹನಿಗೆ, ಸಂಸದ ಪ್ರತಾಪ್ ಸಿಂಹನಿಗೆ, ಮೋಸಗಾರ ಪ್ರತಾಪ್ ಸಿಂಹನಿಗೆ, ದೇಶ ಹಾಳು ಪ್ರತಾಪ್ ಸಿಂಹನಿಗೆ ಬೇಕೇ ಬೇಕು, ಬೇಕೇ ಬೇಕು. ದೇಶ ಹಾಳು ಮಾಡುವ ಅಮಿತ್ ಶಾ ಅವರಿಗೆ, ಸುಳ್ಳು ಹೇಳುವ ಅಮಿತ್ ಶಾ ಅವರಿಗೆ, ಸುಳ್ಳು ಬಹಳ ಹೇಳುವ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ದೇಶವನ್ನು ಹಾಳು ಮಾಡುವ ಪ್ರತಾಪ ಮತ್ತು ಅಮಿತ್ ಶಾ ಅವರಿಗೆ.
ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಸರ್ಕಾರಕ್ಕೆ ಸಂಸತ್ ದಾಳಿಯನ್ನು ಖಂಡಿಸುವ ಗೂಂಡಾ ಅಮಿತ್ ಶಾನಿಗೆ, ದೇಶದ ಕಾನೂನನ್ನು ಕಾಪಾಡದ ಮೋದಿ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸುಳ್ಳು ಭರವಸೆಯ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ದೇಶ ಬಂಧಿಸಿ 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 ಬಂಧಿಸಿ
ಪ್ರತಾಪ್ ಸಿಂಹನಿಗೆ, ಪ್ರತಾಪ್ ಸಿಂಹನಿಗೆ, ಸಂಸದ ಪ್ರತಾಪ್ ಸಿಂಹನಿಗೆ, ಸಂಸದ ಪ್ರತಾಪ್ ಸಿಂಹ.
ಬಂಧಿಸಿ ಬಂಧಿಸಿ.
ಈಗಾಗಲೇ ಮೊನ್ನೆ ದಿನ ಏನು ಹದಿಮೂರನೇ ತಾರೀಕು ಸಂಸತ್ ಮೇಲೆ ದಾಳಿ ನಡೆದಿದೆ. ಆ ದಾಳಿಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥವ್ರು ಮೈಸೂರಿನ ಲೋಕಸಭಾ ಸದಸ್ಯ ಪ್ರತಾಪ್ ಸಿಂಹ ಅವರು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ರಾಜ್ಯದ ಒಬ್ಬೊಬ್ಬ ಯುವಕರು ಕೂಡ ಒಟ್ಟಾಗಿ ಇವತ್ತು ಆ ದಾಳಿಯನ್ನು ಮಾಡಲಿಕ್ಕೆ, ಸಂಸತ್ತೊಳಗೆ ಪ್ರವೇಶ ಮಾಡಲಿಕ್ಕೆ ಪಾಸನ್ನು ಕೊಟ್ಟಂತ ವ್ಯಕ್ತಿ ಪ್ರತಾಪ್ ಸಿಂಹ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಸಂಸತ್ನೊಳಗೆ ಪ್ರವೇಶ ಮಾಡೋಕೆ ಆಗ್ತಿರ್ಲಿಲ್ಲ. ಈಗಾಗಲೇ ಮೈಸೂರಿನ ಮನರಂಜನ್ ಮತ್ತು ಲಕ್ನೋದ ಸಾಗರ್ ವರ್ಮ, ಸಾಗರ್ ವರ್ಮಗೂ ಪ್ರತಾಪ್ ಸಿಂಹನ ಆಫೀಸಿಂದನೇ ಇವತ್ತು ಪಾಸ್ ಹೋಗಿರ್ತಕ್ಕಂಥದ್ದು. ಮತ್ತು ಮಹಾರಾಷ್ಟ್ರದ ಅಮೋಲ್ ಸಿಂಧೆ, ನೀಲಂ ದೇವಿ, ಹರಿಯಾಣ, ಇವರೆಲ್ಲರೂ ಕೂಡ ಸುಮಾರು ಲಲಿತ್ ಝಾ ಬಿಹಾರ್, ಇವರೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರಾಜ್ಯದವರು. ಇವರೆಲ್ಲರೂ ಒಟ್ಟಾಗಿ ಸಂಸತ್ ಮೇಲೆ ದಾಳಿ ಮಾಡಲಿಕ್ಕೆ ಸುಮಾರು ಒಂದೂವರೆ ವರ್ಷದಿಂದ ಮೈಸೂರಿನಲ್ಲೇ ಇದ್ದು ಅವರು ಪ್ಲಾನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಮೊನ್ನೆ ದಿನ ಹೇಳಿದ್ದೇವೆ, ಎಲ್ಲ ಒಂದು ಕಡೆ ಇವತ್ತು ಬಿ ಜೆ ಪಿಯ ಮೇಲೆ ನಮ್ಗೆ ಅನುಮಾನ ಬರ್ತಾ ಇದೆ. ಈಗಾಗಲೇ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಇವತ್ತು ಸಂಸತ್ನಲ್ಲಿ ಅವರು ಆನ್ಸರ್ ಮಾಡಲಿಕ್ಕೆ ರೆಡಿ ಇಲ್ಲ. ಯಾರು ಅದರ ವಿರುದ್ಧ ಧ್ವನಿ ಎತ್ತಾರೋ ಅಂಥವರನ್ನ ಅಮ ಅಂಥ ಎಂ ಪಿಗಳನ್ನ ಈಗಾಗಲೇ ಸುಮಾರು ತೊಂಬತ್ತೆರಡು ಜನ ಎಂ ಪಿಗಳನ್ನ ಅಮಾನತ್ ಮಾಡಿದ್ದಾರೆ.
ಅಮಿತ್ ಶಾ ಬಂದು ನೀವು ಹೊರಗಡೆ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ತಾರೆ, ಆದ್ರೆ ಸಂಸತ್ನಲ್ಲಿ ಕೊಡಕ್ ರೆಡಿ ಇಲ್ಲ. ಪ್ರಧಾನಮಂತ್ರಿ ಅವರು ಸಂಸತ್ತಿಗೆ ಬರಕ್ ರೆಡಿ ಇಲ್ಲ. ಯಾರು ಕೂಡ ಧೈರ್ಯವಾಗಿ ಅದನ್ನು ಎದುರಿಸೋ ರೀತಿಯಲ್ಲಿಲ್ಲ. ಈಗಾಗಲೇ ಮನೋರಂಜನ್ ಫಾದರೇ ಹೇಳಿದ್ದಾರೆ, ನರೇಂದ್ರ ಮೋದಿ ಅವರು ನನ್ನ ದೇವರು ಅಂತ ಇದ್ದ ಮನೋರಂಜನ್ ನನ್ನ ದೇವರವರು ನರೇಂದ್ರ ಮೋದಿಯವರು ಅಂತಿದ್ರು. ಹಾಗಾದ್ರೆ ಏನಿದು, ಇದ್ರ ಹಿಂದ್ಗಡೆ ಯಾರ ಕೈವಾಡ ಇದೆ? ಇದನ್ನ ಯಾವುದೋ ಪಕ್ಷದ ಮೇಲೆ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳ ಮೇಲೆ ಇವರು ಗೂಬೆ ಕೂರಿಸ್ಲಿಕ್ಕಾಗಿ ಇವತ್ತು ಸಂಸತ್ತಿನಲ್ಲಿ ಅಷ್ಟು ಈಸಿಯಾಗಿ ನೀವು ಪ್ರವೇಶ ಮಾಡ್ಬೋದು ಅಂದ್ರೆ ಇದು ಯೋಚನೆ ಮಾಡೋಕ್ಕೂ ಆಗದೆ ಇರೋಂಥ ವಿಚಾರ. ಹಿಂದೆ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ವಾಜಪೇಯಿ ಇರುವಂಥ ಸಂದರ್ಭದಲ್ಲಿ ಅವತ್ತು ಕೂಡ ಆಗಿತ್ತು, ಅವತ್ತು ಅಷ್ಟು ಜನ ಹೊಡೆದಾಕಿದ್ರು. ಇವತ್ತು ನೀವು ಸಂಸತ್ನೊಳಗೆ ಅಷ್ಟು ದೊಡ್ಡ ಗ್ಯಾಸ್ ಬಾಂಬ್ಗಳನ್ನ ಇಟ್ಕೊಂಡು ಅವರು ಪ್ರವೇಶ ಮಾಡಿ ನೀವು ಸಂಸತ್ ಗ್ಯಾಲರಿಯಿಂದ ನೀವು ಸದನಕ್ಕೆ ಹಾರಿ ಸದನದಿಂದ ಎಲ್ಲ ಟೇಬಲ್ಗಳನ್ನು ದಾಟ್ಕೊಂಡು ಸ್ಪೀಕರ್ ಹತ್ರ ಹೋಗ್ತಾರೆ. ಅದಕ್ಕೆ ಯಾವುದೇ ಕುಮ್ಮಕ್ಕಿಲ್ಲದೆ, ಸರ್ಕಾರದ ಸಹಾಯ ಇಲ್ಲದೆ ನೀವು ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅವ್ರನ್ನೂ ಕೂಡ ನೀವು ಅಟ್ಲೀಸ್ಟ್ ಕಾಲಿಗಾರು ಶೂಟ್ ಮಾಡ್ಬೋದಿತ್ತು, ಯಾರೂ ಮಾಡಿಲ್ಲ. ಅವ್ರನ್ನ ನೇರವಾಗಿ ಬಂದು ಇವತ್ತು ಅರೆಸ್ಟ್ ಮಾಡಿ ಕಳಿಸಿರ್ತಕ್ಕಂಥದ್ದು. ಅದರ ಹಿಂದ್ಗಡೆ ಬೇರೆ ಪ್ರ ಏನೋ ಒಂದು ಅನುಮಾನ ಇದೆ. ಈಗಾಗಲೇ ನಾನು ಮೊನ್ನೆನೂ ಕೂಡ ಹೇಳಿದ್ದೇನೆ, ಯಾವುದೇ ತನಿಖೆ ಸಂಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಸುಪ್ರೀಂ ಕೋರ್ಟ್ ಜಡ್ಜಿಂದ ಈಗ ಹಾಲಿ ಜಡ್ಜ್ಗಳು ಯಾರಿದ್ದಾರೆ ಅವರ ಮುಖಾಂತರ ಅದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಈಗ ಅದು ಎನ್ಕ್ವೈರಿ ಆಗಬೇಕು. ಮತ್ತು ಕೂಡ ಈ ದೇಶದ ಜನಗೆ ಇವತ್ತು ಲಕ್ಷಾಂತರ ಕೋಟಿ ಹಣವನ್ನು ವ್ಯಯ ಮಾಡಿ ಮೋದಿ ಅವರು, ಅಮಿತ್ ಶಾ ಅವರು ಇವತ್ತು ಈ ದೇಶದ ಭದ್ರತೆಯನ್ನು ಕಾಪಾಡ್ತೇವೆ, ಸುಮಾರು ಹದಿನೆಂಟು ಗಂಟೆ ಈ ದೇಶದಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿ ಇವತ್ತು ಮಾಧ್ಯಮಗಳ ಮೂಲಕ ಪ್ರಚಾರವನ್ನು ಕೊಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಯಾಕೆ ಅಂತ ಹೇಳಿದ್ರೆ